ನಮಸ್ಕಾರ ಎಲ್ಲರಿಗೂ, ಹೇ ಮಂಜುಳಾ ಗೌರಿ ಚಾನಲ್ಗೆ ಎಲ್ಲರಿಗೂ ಸುಸ್ವಾಗತ. ಇಂದು ನಾವು ರಾಮಚಂದ್ರಪುರಂಗೆ ಬಂದಿದ್ದೇವೆ. ಇಲ್ಲಿ ವಿಶೇಷ ಏನು ಗೊತ್ತಾ? ಇಪ್ಪತ್ತೈದು ಶಕ್ತಿ ಮಾತೆಯರ ಮಹಾಸಂಗಮ ನಡೆಯುತ್ತಿದೆ. ಅದರ ಪ್ರಯುಕ್ತವಾಗಿ ಇಲ್ಲಿ ಡಾಕ್ಟರ್ ರಾಜ್ಕುಮಾರ್ ಹಾಗೂ ಡಾಕ್ಟರ್ ಪುನೀತ್ ರಾಜ್ಕುಮಾರ ಸ್ಟ್ಯಾಚು ಕೂಡ ಇಕ್ಕಿದ್ರು, ಫೋಟೋ ಹಾಗೂ ಸ್ಟ್ಯಾಚು. ನಾವು ಕೂಡ ಅಲ್ಲಿ ಫೋಟೋ ಹಾಗೂ ವಿಡಿಯೋನ ತೆಗೆಸ್ಕೊಂಡೆವು. ಹಂಸ ಕ್ಷೀರ ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿಗಳ ಸಂಘ, ಐವತ್ತು ಬಾರ್ ಐವತ್ತು, ಒಂದನೇ ಮುಖ್ಯ ರಸ್ತೆ, ಮೂರನೇ ಅಡ್ಡ ರಸ್ತೆ, ರಾಮಚಂದ್ರಪುರಂ, ಬೆಂಗಳೂರು ಇಪ್ಪತ್ತೊಂದು. ಕನ್ನಡ ವಿಚಾರ ವೇದಿಕೆ ಬೆಂಗಳೂರು ಜಿಲ್ಲಾ ಶಿವರಾಜ್ಕುಮಾರ್ ಅಭಿಮಾನಿಗಳ ಸಂಘ, ಅಖಿಲ ಕರ್ನಾಟಕ ದಿನೇಶ್ ಗುಂಡೂರಾವ್ ಅವರ ಯುವ ಸೇನೆ ಇವರಿಂದ ಇಪ್ಪತ್ತೈದು ಶಕ್ತಿ ಮಾತೆಯರ ಮಹಾಸಂಗಮದೊಂದಿಗೆ ಇಪ್ಪತ್ತಾರನೇ ವರ್ಷದ ಅದ್ಧೂರಿ ವಾರ್ಷಿಕೋತ್ಸವ ನಡೆಯುತ್ತಿದೆ. ನಗರ ದೇವತೆ ಅಣ್ಣಮ್ಮನ ಅಣ್ಣಮ್ಮ ಕೂಡ ದಿನಾಂಕ ಹತ್ತೊಂಬತ್ತು ಜೂನ್ ಎರಡು ಸಾವಿರದ ಇಪ್ಪತ್ತೈದರಿಂದ ದಿನಾಂಕ ಇಪ್ಪತ್ತೆರಡು ಜೂನ್ ಇಪ್ ಎರಡು ಸಾವಿರದ ಇಪ್ಪತ್ತೈದರವರೆಗೆ ಈ ಕಾರ್ಯಕ್ರಮಗಳು ನಡೆಯುತ್ತಿದೆ. ನಾವು ಇಪ್ಪತ್ತು ಜೂನ್ ಎರಡು ಸಾವಿರದ ಇಪ್ಪತ್ತೈದರಂದು ಸುಮಾರು ಸಂಜೆ ನಾಲ್ಕು ಗಂಟೆಗೆ ಇಲ್ಲಿಗೆ ಬಂದಿದ್ದೇವೆ. ತುಂಬ ಚೆನ್ನಾಯಿತು. ಇನ್ನು ಎಲ್ಲ ಅಮ್ಮನವರಿಗೆ ಡೆಕೋರೇಷನ್ ಮಾಡ್ತಿದ್ರು ಹೂಗಳ್ದು. ಸೊ ನಾವು ಕೂಡ ಬಂದು ಫೋಟೋ ಹಾಗೂ ವಿಡಿಯೋ ಎಲ್ಲ ತೆಕ್ಕೊಂಡು ಒಳಗಡೆ ಮುಂದ್ಗಡೆ ನೋಡಿದ್ರಲ್ಲ, ನೀಲಿ ಬಟ್ಟೆ ಅಡ್ಡ ಬಿಟ್ಟಿದ್ರು. ಸೊ ಒಳಗಡೆ ಎಲ್ಲ ದೇವಿಯರ ಡೆಕೋರೇಷನ್ ಕಾರ್ಯಕ್ರಮ ನಡೆಯುತ್ತಿತ್ತು ನೋಡಿ. ಎಲ್ಲ ಬೆಂಚ್ ಹಾಕಿ ಕೂರಿಸಿ ಹಾಗೂ ಡೆಕೋರೇಷನ್ ಎಲ್ಲ ಮಾಡ್ತಿದ್ರು. ಸೊ ನಾವು ಕೂಡ ಒಳಗಡೆ ಹೋಗಿ ವಿಡಿಯೋ ಎಲ್ಲ ಮೊದಲೇ ಮಾಡಿಕೊಂಡು, ಇನ್ನು ಅಣ್ಣಮ್ಮ ದೇವಿ ಆಗಮನ ಕೂಡ ಇತ್ತು. ಕಳಸದೊಂದಿಗೆ ಮಂಗಳವಾದ್ಯದೊಂದಿಗೆ ಅಣ್ಣಮ್ಮ ದೇವಿ ಹಾಗೂ ಚಾಮುಂಡೇಶ್ವರಿ ದೇವಿ ಆಗಮನ ಕೂಡ ಇದೆ. ಸೊ ಆ ವಿಡಿಯೋ ಕೂಡ ತೋರಿಸ್ತೀವಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಆ ಇಪ್ಪತ್ತೈದು ಮಾತೆಯರ ಆಶೀರ್ವಾದ ಕೃಪಾಕಟಾಕ್ಷ ಎಲ್ಲ ಸಬ್ಸ್ಕ್ರೈಬರು ಹಾಗೂ ಎಲ್ಲ ವ್ಯೂವರ್ಸ್ ಮೇಲೂ ಸದಾ ಇರಲಿ ಎಂದು ಪ್ರಾರ್ಥಿಸುತ್ತೇವೆ. ನೋಡಿ, ಒಳಗಡೆ ಯಾರೂ ಇಲ್ಲ, ಡೆಕೋರೇಷನ್ ಮಾಡೋರು ಹುಡುಗರೆಲ್ಲ ಇದ್ದರು. ಸೊ ನಾವು ಕೂಡ ಹೋಗಿ ತಕ್ಕೊಂಡು ಈಗ ಯಾವ್ಯಾವ ದೇವರು ಕೂರಿಸಿದ್ದಾರೆ ಅಂತ ಹೇಳ್ತೀನಿ. ಇಪ್ಪತ್ತೈದು ದೇವತೆಯರ ಹೆಸರುಗಳನ್ನ ಸೊ ಕೇಳಿಸ್ಕೊಳ್ಳಿ. ಈಗ ಆ ದೇವಿರ ಹೆಸರನ್ನು ಹೇಳ್ತಾ ಇದ್ದೀನಿ. ಇಪ್ಪತ್ತೈದು ಯಾವ ದೇವಿ ಮಾತೆಯರನ್ನು ಕೂರಿಸಿದ್ದಾರೆ ಅಂತ. ಶ್ರೀ ಚಾಮುಂಡೇಶ್ವರಿ ದೇವಿ, ನಾಡದೇವತೆ ಶ್ರೀ ಚಾಮುಂಡೇಶ್ವರಿ, ಶ್ರೀ ನಾಗಮ್ಮ ದೇವಿ, ಚೌಡೇಶ್ವರಿ ದೇವಿ, ಮುತ್ಯಾಲಮ್ಮ ದೇವಿ, ಶ್ರೀ ಬಂಡೆ ಮಹಾಕಾಳಮ್ಮ ದೇವಿ, ಶ್ರೀ ಚಿನ್ನ ನಾಗರದಮ್ಮ ದೇವಿ, ಶ್ರೀ ಪಚ್ಚಮ್ಮ ದೇವಿ, ಶ್ರೀ ಅಂಗಾಳ ಪರಮೇಶ್ವರಿ ದೇವಿ, ಶ್ರೀ ಯಲ್ಲಮ್ಮ ದೇವಿ, ಶ್ರೀ ಪ್ಲೇಗ್ ಮಾರಮ್ಮ ದೇವಿ, ಶ್ರೀ ವಾರಾಹಿ ದೇವಿ ಮತ್ತು ಶ್ರೀ ಗಂಗಮ್ಮ ದೇವಿ, ಶ್ರೀ ಪ್ರತ್ಯಂಗಿರಾ ದೇವಿ, ಶ್ರೀ ಮಾರಮ್ಮ ದೇವಿ, ಶ್ರೀ ಬಿಸಿಲು ಮಾರಮ್ಮ ದೇವಿ, ಶ್ರೀ ಕಬ್ಬಾಳಮ್ಮ ದೇವಿ, ಶ್ರೀ ಸಂಪಮ್ಮ ದೇವಿ, ಶ್ರೀ ದೊಡ್ಡಮ್ಮ ದೇವಿ, ಶ್ರೀ ಮುತ್ತು ಮಾರ ಮಾರಿಯಮ್ಮ ದೇವಿ, ಶ್ರೀ ಮದ್ದೂರಮ್ಮ ದೇವಿ, ಶ್ರೀ ದ್ರೌಪದಿಯಮ್ಮ, ಶ್ರೀ ಆದಿಶಕ್ತಿ ಕಾಳಿಯಮ್ಮ, ಕಾಟೇರಮ್ಮ ದೇವಿ, ಶ್ರೀ ಕೆಂಪಮ್ಮ ದೇವಿ, ಶ್ರೀ ವರಾಹಿ ವರಾಹಿ ದೇವಿ. ಜೊತೆಗೆ ಬೆಂಗಳೂರಿನ ಮಹಾರಾಣಿ ಶ್ರೀ ಅಣ್ಣಮ್ಮ ದೇವಿ ಕೂಡ ಕರೆತಂದಿದ್ದಾರೆ. ನೋಡಿ, ಇದು ಮು ರಸ್ತೆಯ ಮುಂಭಾಗದಲ್ಲಿ ಡೆಕೋರೇಷನ್ ಮಾಡಿದ್ದಾರೆ. ಈಗ ಶ್ರೀ ಅಣ್ಣಮ್ಮ ತಾಯಿ ಹಾಗೂ ಚಾಮುಂಡೇಶ್ವರಿ ತಾಯಿ ಬರ್ತಿದ್ದಾರೆ. ಲುಲು ಮಾಲ್ ಮಾರ್ಕೆಟ್ ಇದೆಯಲ್ಲ, ಹೈಪರ್ ಮಾರ್ಕೆಟು, ಆ ಎದುರುಗಡೆನೆ ಈ ಬೋರ್ಡ್ ಬರುತ್ತೆ. ಸೊ ಒಳಗಡೆ ಹೋದರೆ ಇಪ್ಪತ್ತೈದು ಶಕ್ತಿ ಮಾತೆಯರ ದರ್ಶನ ಪಡಿಬೋದು. ಇಂದು ನಾವು ಶುಕ್ರವಾರ ಹೋಗಿದ್ವಿ. ಸೊ ಇನ್ನು ಶನಿವಾರ, ಭಾನುವಾರ ಎರಡು ದಿನ ಕೂಡ ಇದೆ. ಅಲ್ಲಿನ ಸುತ್ತಮುತ್ತಲಿನ ಜನರು ಹೋಗಿ ಇಪ್ಪತ್ತೈದು ತಾಯಿಯರನ್ನು ಒಂದೇ ಸ್ಥಳದಲ್ಲಿ ದರ್ಶನ ಮಾಡ್ಬೋದು. ಆ ತಾಯಿಯ ಆಶೀರ್ವಾದ ಕೃಪಾ ಕಟಾಕ್ಷ ಪಾತ್ರರಾಗಬಹುದು. ಮುಂಭಾಗದಲ್ಲಿ ಅನ್ನ ಬಲಿ ನೀಡ್ತಾ ಇದ್ದಾರೆ. ಅನ್ನ ಶಾಂತಿ ಮಾಡಿ ಶ್ರೀ ಅಣ್ಣಮ್ಮ ಹಾಗೂ ಚಾಮುಂಡೇಶ್ವರಿ ದೇವಿಯನ್ನು ಬರಮಾಡಿಕೊಳ್ಳುತ್ತಿದ್ದಾರೆ ಮಂಗಳ ವಾದ್ಯದೊಂದಿಗೆ. ಹಾಗೂ ಸುಮಂಗಲರು ಕಳಸವನ್ನು ಹೊತ್ತು ನಿಂತಿದ್ದಾರೆ ನೋಡಿ. ಸೊ ನಾವು ಕೂಡ ನಾಲ್ಕು ಗಂಟೆಗೆ ಹೋಗಿದ್ವಿ. ಸೊ ತಿರ್ಗಾ ಅಲ್ಲಿ ಹೋಗಿ ಮತ್ತೆ ಮೇನ್ ರೋಡಿಗೆ ಬಂದ್ವಿ ನಡ್ಕೊಂಡು. ಇಲ್ಲಿ ಅಣ್ಣಮ್ಮ ದೇವಿ ಮಂಗಳವಾದ್ಯದೊಂದಿಗೆ ಕರೆ ತರುತ್ತಾರೆ ಅಂತ. ಸೊ ಆ ಸ್ಥಳಕ್ಕೆ ಹೋಗೋಷ್ಟರಲ್ಲಿ ಸುಮಾರು ಆರು ಗಂಟೆ ಆಗಿತ್ತು ದೇವಿ ದೇವಿಯನ್ನು ಕುಂಡಿಸಿದಾಗ. ಸೊ ರಾತ್ರಿ ಎಂಟೂವರೆ ತನಕ ನಾವು ಅಲ್ಲೇ ಇದ್ವಿ. ಸೊ ಎಲ್ಲ ವೀಡಿಯೋನೂ ಮಾಡ್ಕೊಂಡಿದ್ದೇವೆ. ಈ ವಿಡಿಯೋನ ಸ್ಕಿಪ್ ಮಾಡಿದೆ ನೋಡಿ. ನೋಡಿ, ಗಾಡಿ ಮೇಲೆ ತಾಯಿ ಅಣ್ಣಮ್ಮ ದೇವಿ ಇದ್ದಾರೆ. ಅಲ್ಲಿನ ಸುತ್ತಮುತ್ತಲ ಜನರೆಲ್ಲ ಬಂದಿದ್ದಾರೆ ದರ್ಶನವನ್ನು ಪಡೆಯಲು. ಸುಮಂಗಲಿಯರು ಕಳಸವನ್ನು ಹೊತ್ತು ತಂದಿದ್ದಾರೆ. ಕಳಸದಲ್ಲಿ ಅರಿಶಿಣದ ಗಂಗೆ ಇದೆ. ತೆಂಗಿನಕಾಯಿ ಇಟ್ಕೊಂಡು ನೋಡಿ, ಕರ್ನಾಟಕದ ಬಾವುಟ ಕೂಡ ಹಾರಿಸ್ತಿದ್ದಾರೆ. ಮತ್ತು ರಸ್ತೆ ಉದ್ದಕ್ಕೂ ನೀರು ನೀರನ್ನು ಹಾಕಿ ತೊಳ್ಕೊಂಡು ಹೋಗ್ತಿದ್ದಾರೆ. ಅರಿಶಿನ ಹಾಕಿ ನೀರಲ್ಲಿ ನೀರಿಗೆ ಟ್ಯಾಂಕಲ್ಲಿ ಹಾಕ್ಬಿಟ್ಟು ರಸ್ತೆ ಉದ್ದಕ್ಕೂ ಗಂಗೆ ಸ್ನಾನ ಮಾಡಿಸಿ ಆ ಗಂಗೆ ಮೇಲೆ ಕಳಸವನ್ನು ಹೊತ್ತು ಸುಮಂಗಲಿಯರು ಹೋಗುತ್ತಿದ್ದಾರೆ. ನಾನು ಗೌರಿ ಕೂಡ ಅವ್ರ ಜೊತೆಲೇ ಬಂದ್ವಿ. ನೋಡಿ, ಎಲ್ಲರೂ ಎಷ್ಟು ಖುಷಿ ಖುಷಿಯಾಗಿ ಬರ್ತಿದ್ದಾರೆ.
ತುಂಬ ಚೆನ್ನಾಗಿದೆ ಅಲ್ವಾ? ನೀವು ಕೂಡ ಒಮ್ಮೆ ನೋಡಿ, ತುಂಬ ಚೆನ್ನಾಗಿರುತ್ತದೆ ಫ್ಯಾಮಿಲಿ ಜೊತೆ. ಎರಡೇ ದಿನ ಇರೋದು, ಶನಿವಾರ ಭಾನುವಾರ ಇಪ್ಪತ್ತೊಂದು ಹಾಗೂ ಇಪ್ಪತ್ತೆರಡನೇ ತಾರೀಕು ಮಾತ್ರನೇ. ಭಾನುವಾರ ಸಂಜೆ ಆರು ನಾಲ್ಕು ಗಂಟೆ ಮೇಲೆ ಅದ್ಧೂರಿ ಮೆರವಣಿಗೆಯೊಂದಿಗೆ ಬೀಳ್ಕೊಡುತ್ತಾರೆ. ನೋಡಿ, ಕರ್ನಾಟಕದ ಬಾವುಟ ಹಿಡಿದು ಹೇಗೆ ಡ್ಯಾನ್ಸ್ ಮಾಡ್ತಿದ್ದಾರೆ ಖುಷಿಯಿಂದ ಅಂತ. ಸೊ ನಾನು, ಗೌರಿ, ಗಣೇಶ, ರಾಮಕೃಷ್ಣ ನಾಲ್ಕು ಜನನೂ ಬಂದಿದ್ವಿ. ಸೊ ಗಣೇಶ ಸೆಲ್ಫಿ ವಿಡಿಯೋ ತಕ್ಕೋತಿದ್ದಾನೆ, ನಾವೆಲ್ಲರೂ ಬಂದಿದ್ದೀವಿ ಅಂತ. ಸೊ ಅಲ್ಲಿ ಕಳಸ ಹೊತ್ತಿರೋರು ಫೋ ಫೋಟೋ ಹಾಗೂ ವೀಡಿಯೋ ತಕ್ಕೊಡಿ ಅಂತ ನನಗೆ ಹೇಳಿದರು. ಸೊ ನಾನು ಕೂಡ ಅವ್ರ ಫೋಟೋ ಹಾಗೂ ವೀಡಿಯೋನ ತಕ್ಕೊಟ್ಟೆ. ಸೊ ನಮಗೂ ಕೂಡ ಅವರು ವಿ ಕಳಸ ಹೊತ್ಕೊಳ್ಳೋಕ್ಕೆ ಅವಕಾಶ ಮಾಡಿಕೊಟ್ರು. ನಾನು ಮತ್ತು ಗೌರಿ ಇಬ್ಬರು ಕೂಡ ಅವ್ರ ಕಳಸನ ಇಟ್ಕೊಂಡು ಫೋಟೋ ಹಾಗೂ ವೀಡಿಯೋನ ತೆಗೆಸ್ಕೊಂಡ್ವಿ. ತುಂಬ ಖುಷಿ ಆಯಿತು. ನೋಡಿ, ನಾನು ಕೂಡ ತಲೆ ಮೇಲೆ ಕಳಸ ಹೊತ್ಕೊಂಡೆ ಒಂದು ಸ್ವಲ್ಪ ಹೊತ್ತು. ಹಾಗೆ ಗೌರಿ ಕೂಡ ಇಟ್ಕೊಂಡು ಫೋಟೋ ಹಾಗೂ ವೀಡಿಯೋ ಎಲ್ಲ ತೆಗೆಸ್ಕೊಂಡ್ವಿ. ಸೊ ತುಂಬ ಖುಷಿ ಆಯಿತು. ಅವ್ರಿಗೂ ಕೂಡ ನಮ್ಮ ಕಡೆಯಿಂದ ತುಂಬ ಹೃದಯದ ಧನ್ಯವಾದಗಳು. ನೋಡಿ, ಈಗ ಎಲ್ಲರೂ ಬರ್ತಿದ್ದಾರೆ. ಕಳಸ ಮುಂದೆ ಹೋಯಿತು. ಹಿಂದೆ ತಾಯಿ ಅಣ್ಣಮ್ಮ, ನಾಡದೇವತೆ ಚಾಮುಂಡೇಶ್ವರಿ ತಾಯಿಯವರು ಬರ್ತಿದ್ದಾರೆ. ಆ ಕಳಸದ ನೀರೆಲ್ಲ ಈಗ ಕಳಸ ಎತ್ಕೊಂಡು ಹೋಗ್ತಿದ್ದಾರಲ್ಲ, ಅದನ್ನು ಅವರೇ ತಾಯಿಯ ವಿಗ್ರಹಕ್ಕೆ ಅವರ ಕೈಯಿಂದನೇ ಅಭಿಷೇಕ ಆಗುತ್ತದೆ. ಅಭಿಷೇಕದ ನೀರನ್ನೆಲ್ಲ ಚಿಮುಕಿಸ್ತಾರೆ. ಸೊ ಅದು ಕೂಡ ವಿಡಿಯೋ ಇದೆ, ಮುಂದೆ ನೋಡಿ. ಸೊ ಈಗ ಬ್ಯಾನರನ್ನ ತೆಗ್ಕೋತಾ ಇದ್ದೀವಿ. ಯಾರು ಮಾಡಿಸ್ತಿದ್ದಾರೆ ಮತ್ತು ಯಾವ್ಯಾವ ದೇವ್ರು ಬಂದಿದೆ. ಇವರು ಇಪ್ಪತ್ತಾರನೇ ವರ್ಷದ ಸಲ ಇಪ್ಪತ್ತೈದು ದೇವತೆಗಳನ್ನ ಕರೆಸ್ತಿದ್ದಾರೆ. ಹೋದ ವರ್ಷ ಒಂಬತ್ತು ದೇವ್ರನ್ನ ಕರೆತಂದಿದ್ರಂತೆ. ಸೊ ಅಲ್ಲಿ ಅವರು ನಮ್ಗೆ ತಿಳಿಸಿದ್ರು. ಈ ಸಲ ಅದ್ಧೂರಿಯಾಗಿ ಮಾಡ್ತಿದ್ದಾರೆ ಇಪ್ಪತ್ತಾರನೇ ವರ್ಷದ್ದು. ಸೊ ನೋಡಿ, ರಾಜ್ಕುಮಾರ್ ಫೋಟೋ, ಅಪ್ಪು ಅವ್ರ ಫೋಟೋ ಕೂಡ ಹಾಕಿದ್ದಾರೆ. ಯಾರೆಲ್ಲ ಅಪ್ಪು ಅಭಿಮಾನಿಗಳು, ಸೊ ನೀವೇನಾದ್ರು ಅಪ್ಪು ಅಭಿಮಾನಿಗಳಾಗಿದ್ದರೆ ನಮ್ಮ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾವು ಕೂಡ ಅಪ್ಪು ಅವರ ಅಭಿಮಾನಿಗಳು. ಸೊ ಈಗ ಇಲ್ಲಿ ಕೂಡ ಅದ್ಧೂರಿ ಮೆರವಣಿಗೆ ನಡೀತಿದೆ. ಕೆಂಪು ಮತ್ತು ಅರ್ಶಿಣದ ಪೇಪರ್ನ ಎರಚಿ ಅದ್ಧೂರಿ ಸ್ವಾಗತ ಮಾಡ್ತಿದ್ದಾರೆ. ಸೊ ಕರ್ನಾಟಕ ಕನ್ನಡದವರು ಅಂತ ಕೂಡ ಒಂದು ರೀತಿ ಹೆಮ್ಮೆ. ನೋಡಿ, ಸುಮಂಗಲಿಯರೆಲ್ಲ ಕಳಸವನ್ನು ಹೊತ್ತು ಸಾಗುತ್ತಿದ್ದಾರೆ.
ನೋಡಿ, ಅರಿಶಿನ ಮತ್ತು ಕೆಂಪು ಪೇಪರೆಲ್ಲ ಗ್ರ್ಯಾಂಡಾಗಿ ಹಾಕ್ತಿದ್ದಾರೆ, ಎಸಿತಿದ್ದಾರೆ ಮಿಷಿನಲ್ಲಿ. ತುಂಬ ಚೆನ್ನಾಗಿರುತ್ತಲ್ಲ ನೋಡೋಕ್ಕೆ. ಎಲ್ಲರಿಗೂ ತುಂಬ ಖುಷಿಯಿಂದ ಆ ತಾಯಿನ ಸ್ವಾಗತ ಮಾಡ್ತಿದ್ದಾರೆ. ನೋಡಿ, ಗನ್ ಸುಸು ಇದು ಹೂಕುಂಡ ಚೆನ್ನಾಗಿದೆ ಅಲ್ಲ. ಗನ್ಗೆ ಹಾಕ್ಬಿಟ್ಟು ಎಷ್ಟು ಚೆನ್ನಾಗಿ ಒಳ್ಳೆ ಸುಸುರು ಬತ್ತಿ ಹೊಡೆದಂಗೆ ಉರಿತೈತೆ. ಈಗ ಶ್ರೀ ಅಣ್ಣಮ್ಮ ದೇವಿ ಡಾಕ್ಟರ್ ರಾಜ್ಕುಮಾರ್ ಅಪ್ಪು ಪ್ರತಿಮೆ ಅರ್ ಅದರ ಸಮೀಪ ಬರುತ್ತಿದೆ. ಸೊ ಅದರ ಎದುರುಗಡೆ ರಸ್ತೆಯಲ್ಲೇ ಇಪ್ಪತ್ತೈದು ದೇವಿಯರ ಸಂಗಮ ಆಗಿರೋದು. ಸೊ ಒಂದು ರೌಂಡ್ ಪ್ರದಕ್ಷಿಣೆ ಬರುತ್ತೆ. ತಾಯಿ ಅಣ್ಣಮ್ಮ ದೇವಿಯನ್ನು ಹತ್ತಿರದಿಂದ ದರ್ಶನ ಮಾಡಿಕೊಳ್ಳಿ. ತುಂಬ ಚೆನ್ನಾಗಿದೆ ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಾರೆ. ಸರ್ವ ಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥಕ ಸಾಧಕೆ ಶರಣ್ಯೆ ತ್ರಯಂಬಕೆ ಗೌರಿ ನಾರಾಯಣಿ ನಮಸ್ತುತೆ. ಶ್ರೀಪೀಠೆ ಸುರಪೂಜಿತೆ ಶಂಖಚಕ್ರ ಗದಾಸ್ತೆ ಮಹಾಲಕ್ಷ್ಮೀ ನಮಸ್ತುತೆ. ಸೊ ನಾವು ಅಡ್ಡ ರಸ್ತೆಲೇ ಅದರ ಎದುರುಗಡೆ ರಸ್ತೆಯಲ್ಲೇ ನಡ್ಕೊಂಬಂದ್ವಿ. ಸೊ ಒಂದು ರೌಂಡ್ ಪ್ರದಕ್ಷಿಣೆ ಬರುತ್ತೆ ಅಣ್ಣಮ್ಮ ದೇವಿ ಚಾಮುಂಡೇಶ್ವರಿ ದೇವಿ ಕಳಸದೊಂದಿಗೆ. ಸೊ ನಾವು ಮೊದಲೇ ಬಂದು ನಿಂತ್ಕೊಂಡ್ವಿ. ನೋಡಿ, ಈ ರಸ್ತೆಯಲ್ಲಿ ಬರ್ತಿದೆ. ನೋಡಿ, ಈಗ ಬಟ್ಟೆ ಸರ್ ಸರಿಸಿದ್ದಾರೆ. ಬಟ್ ಈಗ ಎಲ್ಲ ಓಪನ್ ಮಾಡಿದ್ದಾರೆ ಇಪ್ಪತ್ತೈದು ದೇವಿಯರನ್ನ. ಈಗ ಮೂರು ದೇವಿಯರು ಬರೋದಿದೆ. ನೋಡಿ, ಸುಮಂಗಲಿಯರೆಲ್ಲ ಕಳಸ ಹೊತ್ತು ಬಂದಿದ್ದಾರೆ. ನಾವು ಇದು ಮೊದಲನೇ ಬಾರಿಗೆ ಹೋಗಿರೋದು ಶ್ರೀರಾಮಚಂದ್ರಪುರಂಗೆ. ಸೊ ಇಪ್ಪತ್ತೈದು ದೇವಿಯರ ಸಂಗಮ ಆಗ್ತಿದೆಯಲ್ಲ, ಕಣ್ತುಂಬಿಕೊಳ್ಳೋಕ್ಕೆ ಹಾಗೂ ವೀಡಿಯೋ ಕೂಡ ಮಾಡ್ಕೊಳ್ಳೋಕ್ಕೆ ನಾವು ನಾಲ್ಕು ಜನನೂ ಹೋದ್ವಿ. ಇದೇ ಫಸ್ಟ್ ಟೈಮ್ ನಾವು ಇಲ್ಲಿ ಹೋಗಿರೋದು. ಇದು ಇಪ್ಪತ್ತಾರನೇ ವರ್ಷದ್ದು. ಸೊ ನಾವು ಮಾತ್ರ ಇದು ನಮಗಿದು ಮೊದಲನೇ ಸಲ. ತುಂಬ ಚೆನ್ನಾಗಿತ್ತು. ನೋಡಿ, ತಾಯಿ ಚಾಮುಂಡೇಶ್ವರಿ ಕಾತ್ಯಾಯನ ವಿದ್ಮಹೇ ಕನ್ಯಾಕುಮಾರಿ ಧೀಮಿ ತನ್ನೋ ದುರ್ಗಿ ಪ್ರಚೋದಯಾತ್. ಚೆನ್ನಾಗಿ ಅಲಂಕಾರ ಮಾಡಿದ್ದಾರಲ್ಲ, ನೋಡೋಕ್ಕೆ ಕಣ್ಣು ಸಾಲದು, ಅಷ್ಟು ಚೆನ್ನಾಗಿದೆ ಅಲಂಕಾರ. ತಾಯಿ ಅಣ್ಣಮ್ಮ ದೇವಿ, ಬೆಂಗಳೂರಿನ ಮಹಾರಾಣಿ, ಬೆಂಗಳೂರಿನ ನಗರ ದೇವತೆ ಶ್ರೀ ಅಣ್ಣಮ್ಮ ತಾಯಿ.
ನೋಡಿ, ಈಗ ತಾಯಿನ ಕರ್ಕೊಂಡೋಗಿ ಮೇಲ್ಗಡೆ ಹೈಟಲ್ಲಿ ಮಧ್ಯದಲ್ಲಿ ಕೂರಿಸ್ತಾರೆ. ಸೊ ಕಳಸ ಹೊತ್ತಿರೋರೆಲ್ಲ ಒಂದು ಸೈಡಲ್ಲಿ ನಿಂತಿದ್ರು. ಅವ್ರ ದೇವಿಯರಿಗೆ ಅಭಿಷೇಕ ಅವ್ರ ಕೈಯಿಂದಾನೇ ಮಾಡಿಸ್ತಾರೆ. ನೋಡಿ, ಆ ತಾಯಿನೆಲ್ಲ ಈಗ ಕೂರಿಸ್ತಿದ್ದಾರೆ, ತಾಯಿ ಅಣ್ಣಮ್ಮ ದೇವಿಯನ್ನು. ನೋಡಿ, ಈ ತಾಯಿಗೆ ಈಗ ಅಭಿಷೇಕ ಆಗ್ತಿರೋದು. ಈಗ ಕಳಸದ ಗಂಗೆಯನ್ನು ಈ ತಾಯಿಗೆ ಅಭಿಷೇಕ ಮಾಡ್ತಾರೆ. ನೋಡಿ, ಮಾಡ್ತಿದ್ದಾರೆ ಈಗ ಅಭಿಷೇಕ. ಅಭಿಷೇಕದ ನೀರೆಲ್ಲ ಆಮೇಲೆ ಎಲ್ಲರಿಗೂ ಚಿಮುಕಿಸ್ತಾರೆ. ನೀವೆಂದಾದರೂ ಎಂದಾದರೂ ಶ್ರೀರಾಮಚಂದ್ರಪುರಂಗೆ ಬಂದು ಈ ತಾಯಿಯ ದರ್ಶನ ಪಡೆದಿದ್ದಾರೆ ಅಂದರೆ ವಾರ್ಷಿಕೋತ್ಸವದಲ್ಲಿ ವರ್ಷಕ್ಕೊಂದ್ಸಲ ಮಾಡ್ತಾರಲ್ಲ, ಸೊ ನಮಗೆ ತಿಳಿಸಿ. ಹಾಗೂ ನೀವೇನಾದರೂ ಅದೇ ನಗರದ ಅವರಾಗಿದ್ದರೆ ಅದು ಕೂಡ ನಮ್ಮ ಕಮೆಂಟ್ಸ್ ಬಾಕ್ಸಲ್ಲಿ ಬರೆಯೋದನ್ನ ಮರೆಯದಿರಿ. ಈಗ ನೋಡಿ, ತಾಯಿ ಅಣ್ಣಮ್ಮನ ಆ ಸಮೀಪದಿಂದ ದರ್ಶನ ಪಡೆದುಕೊಳ್ಳಿ. ಸೊ ಅವರು ಕೂಡ ಅವಕಾಶ ಕೊಟ್ಟರು ನಮ್ಮ ಗಣೇಶನಿಗೆ ಇಟ್ಕೊಡಿ ಅಂದ್ವಿ, ನೀವೇ ಹೋಗಿ ಇಟ್ಕೊಳ್ಳಿ ಅಂತ ಒಬ್ಬರಿಗೆ ಅವಕಾಶ ಮಾಡಿಕೊಟ್ರು. ಸಮೀಪದಿಂದನೇ ಈ ವಿಡಿಯೋನೆಲ್ಲ ಮಾಡ್ಕೊಂಡ್ವಿ. ತುಂಬ thanks ಅವ್ರಿಗೆ ವಿಡಿಯೋ ಮಾಡ್ಕೊಳ್ಳೋಕೆ ಅವಕಾಶ ಅವಕಾಶ ಕೊಟ್ಟಿದ್ದಕ್ಕೆ. ನೋಡಿ, ಗಣೇಶನೇ ವಿಡಿಯೋ ಮಾಡಿದ್ದು, ಸೆಲ್ಫಿ ವಿಡಿಯೋ ಕೂಡ ಅಲ್ಲೇ ನಿಂತ್ಕೊಂಡು ತಕ್ಕೋತಾವನೆ. ಎಲ್ಲರಿಗೂ ಅಲ್ಲಿ ಬಿಡಲ್ಲ, ಹೊರಗಡೆಯಿಂದನೇ ದರ್ಶನ ಮಾಡ್ಕೋಬೇಕು. ನೋಡಿ, ಅಭಿಷೇಕದ ನೀರೆಲ್ಲ ಮೇಲೆ ಚಿಮುಕಿಸ್ತಿದ್ದಾರೆ. ಇದೆಲ್ಲ ಆದಮೇಲೆ ಬಂದಿರುವ ಭಕ್ತಾದಿಗಳೆಲ್ಲರಿಗೂ ಬಾಳೆ ಎಲೆ ಊಟ ಕೂಡ ಏರ್ಪಡಿಸಿದ್ರು. ತುಂಬ ರುಚಿಯಾಗಿತ್ತು ಆ ತಾಯಿಯ ಮಹಾಪ್ರಸಾದ. ನೋಡಿ, ಆ ದೇವರು ಕುಣಿಸಿದಾರಲ್ಲ, ಆ ಎದುರುಗಡೆ ಲೈನಲ್ಲೇ ನಾವು ಪ್ರಸಾದಕ್ಕೆ ಕುಳಿತಿದ್ವಿ. ಪಕ್ಕದ ರಸ್ತೆ ಅಂದರೆ ಆ ದೇವ್ರ ಮೆರವಣಿಗೆ ಬರ್ತಲ್ಲ, ಆ ರಸ್ತೆಯಲ್ಲೂ ಕೂಡ ಬಂದಿರೋ ಭಕ್ತಾದಿಗಳೆಲ್ಲರಿಗೂ ಪ್ರಸಾದಕ್ಕೆ ರೆಡಿ ಮಾಡಿದ್ದರು. ಸೊ ನಾವು ಕೂಡ ಕುತ್ ಪ್ರಸಾದವನ್ನು ಸ್ವೀಕರಿಸಿ ತುಂಬ ಚೆನ್ನಾಗಿತ್ತು. ಶಾವಿಗೆ ಪಾಯಸ, ಉಪ್ಪಿನಕಾಯಿ, ಕೋಸಂಬರಿ ಎಲ್ಲ ಬಡಿಸ್ತಿದ್ರು.
ಎಲೆಕೋಸಿನ ಪಲ್ಯ, ಹುರುಳಿಕಾಯಿ ಪಲ್ ಪಲ್ಯ, ಮತ್ತು ಬ ಸೊಪ್ಪಿನ ಬೋಂಡ, ಜಾಮೂನು, ಮಸಾಲೆ ದೋಸೆ, ಚಟ್ನೀಸ್, ಪಲಾವು, ಅನ್ನ ಸಾಂಬಾರು ಬೊಂಬಾಟಾಗಿತ್ತು. ನೀವೇನಾದ್ರು ನಮ್ಮ ಚಾನಲ್ಗೆ ಹೊಸರವಾಗಿದ್ದಲ್ಲಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನನಗೆ ಸಪೋರ್ಟ್ ಮಾಡಿ ಹಾಗೂ ಎಂಕರೇಜ್ ಮಾಡಿ. ನಿಮ್ಮ ಫ್ರೆಂಡ್ ಹಾಗೂ ರಿಲೇಟಿವ್ಗೆ ಶೇರ್ ಮಾಡಿ. ಊಟ ಆದಮೇಲೆ ಮತ್ತೊಮ್ಮೆ ಬಂದು ದೂರದಿಂದ ಇಪ್ಪತ್ತೈದು ದೇವಿಯರನ್ನು ಫೋಟೋ ಹಾಗೂ ವಿಡಿಯೋ ತಕ್ಕೊಂಡ್ವಿ. ಆಮೇಲೆ ಸೆಲ್ಫಿ ವಿಡಿಯೋ ಕೂಡ ತಕ್ಕೊಂಡ್ವಿ ನಾವು ನಾಲ್ಕು ಜನದ್ದು. ಇಷ್ಟುವರೆಗೂ ನಮ್ಮ ಚಾನಲ್ನ ವೀಕ್ಷಕರಿಗೆ ತುಂಬ ಹೃದಯದ ಧನ್ಯವಾದಗಳು.